ಮಹಾರಾಣಿ, ಮಹಾರಾಣಿ, ಅನಾಹುತ, ಅನಾಹುತ!
ನನ್ನ ಪುತ್ರ ಸಂಹಾರದ ಅನಾಹುತಕ್ಕಿಂತ ದೊಡ್ಡದಾದ ಯಾವ ಅನಾಹುತವನ್ನು ಹೇಳಲು ಬಂದಿರುವೆ ಸಖಿ?
ಮಹಾರಾಣಿ, ಅದು ಅದು ತಾವು ಹಿಂದೆ ನನಗೆ ಸೀತೆ ವಿಷಯದಲ್ಲಿ ಏನು ನಡೆದರೂ ಬಂದು ತಿಳಿಸುವಂತೆ ಹೇಳಿದ್ದೀರಿ. ಈಗ ಅಂತಹುದೇ ಒಂದು ಅನಾಹುತ ನಡೆಯಲಿದೆ. ಅದನ್ನು ನಿಮಗೆ ತಿಳಿಸಲೆಂದು ಬಂದೆ.
ಏನು? ಏನಂದೆ? ಸೀತೆಯ ವಿಷಯದಲ್ಲಿ ಅನಾಹುತವೇ? ಏನದು ಸಖಿ?
ಇಂದ್ರಜಿತುವಿನ ಸಾವಿನಿಂದ ಅತ್ಯಂತ ಕ್ರೋಧಾವಿಷ್ಟರಾದ ಮಹಾರಾಜರು ಸೀತೆಯನ್ನೇ ಕೊಂದು ಬಿಡುವೆನೆಂದು ಖಡ್ಗ ಹಿಡಿದು ಅಶೋಕವನದ ಕಡೆಗೆ ಧಾವಿಸಿದರು.
ಅಯ್ಯೋ ದೇವರೇ! ಸಖಿ, ಇದು ನಿಜವಾಗಲೂ ಭಯಂಕರವಾದ ಅನಾಹುತವೇ. ಕೊಡದು, ಈ ಅನಾಹುತ ನಡೆಯಬಾರದು. ನನ್ನ ಪತಿ ಸ್ತ್ರೀ ಹತ್ಯೆಯಂತ ಮಹಾಪಾಪ ಕಾರ್ಯವನ್ನು ಮಾಡಬಾರದು, ಮಾಡಬಾರದು.
ಮಹಾರಾಜ, ತಾವು ವೀರರು, ವಿವೇಕಿಗಳು, ಪರಾಕ್ರಮಶಾಲಿಯಾದ ನೀವು ದಿವ್ಯ ರಥದಲ್ಲಿ ಕುಳಿತು ಯುದ್ಧ ಮಾಡುವುದೇ ನಿಮ್ಮ ಘನತೆಗೆ ಸರಿಯಾದದ್ದು. ನೀವು ಯುದ್ಧದಲ್ಲಿ ರಾಮನನ್ನು ಸಂಹರಿಸಿ ಈ ಸೀತೆಯನ್ನು ವಶಪಡಿಸಿಕೊಂಡರೆ ನಿಮ್ಮ ಕ್ರೋಧವು ಖಂಡಿತ ಶಾಂತವಾಗುತ್ತದೆ. ಈಗ ಬನ್ನಿ ಪ್ರಭು, ಬನ್ನಿ.
ನನ್ನ ಸ್ವಾಮಿಯ ಪ್ರೇಮ ನನ್ನ ಮೇಲಿರುವುದರಿಂದಲೇ ನಾನು ಈ ಗಂಡಾಂತರದಿಂದ ಪಾರಾದೆ. ಹೋಗಲಿ, ನನ್ನ ಸ್ವಾಮಿಯ ಮೇಲೆ ಕ್ರೋಧ ತೋರಿಸಲಿ. ಅವನು ಬೇಗ ಹತನಾಗಬೇಕು, ಹತನಾಗಬೇಕು.
ಮಹಾರಾಣಿ, ಮಹಾರಾಣಿ,
ಹೇಳು ಸಖಿ.
ನಿಮಗೆ ಸಮಾಧಾನ ಉಂಟು ಮಾಡುವ ಒಂದು ವಿಷಯವನ್ನು ತಿಳಿಸಲು ಬಂದೆ.
ನನ್ನ ಪತಿಯಿಂದ ಸ್ತ್ರೀ ಹತ್ಯೆ ನಡೆದಿಲ್ಲ.
ಸೀತೆ ಸುರಕ್ಷಿತವಾಗಿರುವಳು ಎಂಬ ವಿಷಯವನ್ನು ಬಿಟ್ಟು ಬೇರೆ ಯಾವ ವಿಷಯವೂ ನನಗೆ ಸಮಾಧಾನ ಉಂಟು ಮಾಡುವುದಿಲ್ಲ.
ಅದೇ ವಿಷಯವನ್ನು ತಿಳಿಸಲು ಬಂದೆ ಮಹಾರಾಣಿ. ಮಹಾರಾಜರಿಂದ ಸ್ತ್ರೀ ಹತ್ಯೆ ನಡೆಯಲಿಲ್ಲ, ಸೀತೆ ಸುರಕ್ಷಿತವಾಗಿದ್ದಾಳೆ.
ಹೌದೇ? ನಿಜವಾಗಲೂ ನಿಜವಾಗಲೂ ಇದು ಸಮಾಧಾನದ ವಿಷಯವೇ ಸಖಿ. ಈಗ ಆಗಿರುವ ಅನಾಹುತದ ಭಾರಕ್ಕೆ ಕುಸಿದು ಹೋಗಿರುವಾಗ ಸ್ತ್ರೀ ಹತ್ಯೆಯಂತ ಮಹಾಪಾಪ ನಡೆದಿದ್ದರೆ ನನ್ನ ಹೃದಯ ಒಡೆದು ಹೋಗುತ್ತಿತ್ತು. ಪರಮೇಶ್ವರ, ಪರಮೇಶ್ವರ ನನ್ನ ಮೊರೆ ಕೇಳಿದ. ಸಖಿ, ರಾವಣೇಶ್ವರನ ಕ್ರೋಧವನ್ನು ಶಮನ ಮಾಡಿ ಸೀತೆಯ ಹತ್ಯೆಯನ್ನು ತಪ್ಪಿಸಿದ ಪುಣ್ಯಾತ್ಮನ್ಯಾರು?
ಅವರು ಅಮಾತ್ಯ ಸುಪಾರ್ಶ್ವ ಮಹಾರಾಣಿ. ಅವರು ಪರಿಪರಿಯಾಗಿ ಪ್ರಾರ್ಥಿಸಿ ಸ್ತ್ರೀ ಹತ್ಯೆ ತಮ್ಮ ಘನತೆಗೆ ತಕ್ಕುದಲ್ಲ ಎಂದು ಹೇಳಿ ಒಪ್ಪಿಸಿದರು. ತಮ್ಮ ಕ್ರೋಧವನ್ನೆಲ್ಲ Sriram ನ ಕಡೆ ತಿರುಗಿಸಿ ರಣರಂಗಕ್ಕೆ ಹೋಗುವಂತೆ ಹೇಳಿದ ಮೇಲೆ ರಾವಣೇಶ್ವರ ತಮ್ಮ ನಿರ್ಧಾರವನ್ನು ಬಿಟ್ಟು ಹಿಂದಿರುಗಿದರು.
ಸತ್ಯ, ಮಹಾಸಂಕಟ ಒಂದು ತಪ್ಪಿದಂತಾಯಿತು. ಕೈಲಾಸವಾಸ ಮಹಾದೇವ, ನಿನ್ನ ಕೃಪೆಯಿಂದ ನನ್ನ ಪತಿಯಿಂದ ಸಂಭವಿಸಬಹುದಾದಂಥ ಮಹಾಪಾಪ ಕಾರ್ಯ ತಪ್ಪಿತು. ನಿನಗೆ ನನ್ನ ಕೃತಜ್ಞತೆಗಳು ತಂದೆ, ನನ್ನ ಕೃತಜ್ಞತೆಗಳು.
ಸೋದರ ವಿಭೀಷಣ, ಆಶ್ಚರ್ಯವಾಗುತ್ತಿದೆಯಲ್ಲ? ನಾನು ನಿನ್ನನ್ನು ಸದಾ ಉರಿಯಿಂದಲೇ ನೋಡುತ್ತಿದ್ದೆ. ಕಟುವಾಗಿ ಮಾತನಾಡುತ್ತಿದ್ದ ನಾನು ಇಂದು ಅಕ್ಕರೆಯಿಂದ ಬಾಯಿ ತುಂಬ ಸೋದರ ಎಂದು ಕರೆದನೆಲ್ಲ ಎಂದು ನಿನಗೆ ಆಶ್ಚರ್ಯವಾಗುತ್ತಿದೆಯಲ್ಲ? ನೀನು ನನಗೆ ಎಷ್ಟು ಬುದ್ಧಿವಾದದ ಮಾತುಗಳನ್ನು ಹೇಳಿದೆ. ಸೀತಾಪಹರಣ ಮಹಾಪಾಪ ಎಂದು ಹೇಳಿದೆ, ಧರ್ಮಕ್ಕೆ ವಿರುದ್ಧ ಎಂದು ಹೇಳಿದೆ, ರಾಮನ ಪರಾಕ್ರಮವನ್ನು ಹೇಳಿದ್ದೆ, ಲಂಕೆಗೆ ಮತ್ತು ರಾಕ್ಷಸ ಕುಲಕ್ಕೆ ವಿನಾಶ ಬರುವುದೆಂದು ಹೇಳಿದೆ. ನಾನು ಕೆರಳಿದರು, ನಿಂದಿಸಿದರು, ನೀನು ಮಾತ್ರ ಪಟ್ಟು ಬಿಡದೆ ನನಗೆ ಬುದ್ಧಿವಾದದ ಮಾತುಗಳನ್ನು ಹೇಳಿದೆ. ನಂತರ ನನ್ನ ಹಠಮಾರಿತನದಿಂದ, ನನ್ನ ಕ್ರೂರ ವರ್ತನೆಗೆ ಬೇಸತ್ತು ನನ್ನನ್ನು ತ್ಯಜಿಸಿದೆ, ರಾಮನ ಪಕ್ಷವನ್ನು ಸೇರಿದೆ. ಆದರೆ ಸೋದರ, ಈಗ ಈಗ ನನಗನಿಸುತ್ತಿದೆ ನಾನು ನಿನ್ನ ಮಾತನ್ನು ಕೇಳಬೇಕಿತ್ತು ಎಂದು. ಎಷ್ಟು ತಡವಾಗಿ ಜ್ಞಾನೋದಯ! ಎಲ್ಲರನ್ನು ಕಳೆದುಕೊಂಡು ದಿಕ್ಕೆಟ್ಟು ನಿಂತಿರುವಾಗ ಜ್ಞಾನೋದಯ.
ವಿಭೀಷಣ,
ಏಕೆ ಮಂಕಾಗಿರುವ ವಿಭೀಷಣ? ಏನು ಯೋಚನೆ?
ಪ್ರಭು ರಾಮಚಂದ್ರ, ಆ ರಾವಣ ಎಂತಹ ಕ್ರೂರ ಮನಸ್ಸಿನವನೆಂದು ಯೋಚಿಸುತ್ತಿದ್ದೆ.
ಏಕೆ, ಏನಾಯ್ತು?
ಪುತ್ರನ ಸಾವಿನ ನಂತರ ರಾವಣ ಪ್ರತಿಕ್ರಿಯೆ ಏನೆಂದು ತಿಳಿದುಕೊಂಡು ಬರಲು ವೇಷ ಬದಲಿಸಿಕೊಂಡು ಲಂಕೆಗೆ ಹೋಗಿ ಬರುವಂತೆ ನನ್ನ ಅಮಾತ್ಯರಿಗೆ ತಿಳಿಸಿದ್ದೆ. ಅವರು ತಂದ ವಾರ್ತೆಯನ್ನು ಕೇಳಿ ನನ್ನ ಹೃದಯ ನಡುಗಿ ಹೋಯಿತು.
ಅಂತಹ ಭಯಂಕರ ವಾರ್ತೆ ಯಾವುದು ವಿಭೀಷಣ?
ಪುತ್ರ ಶೋಕದಿಂದ ಮಹಾಕ್ರೋಧಾವಶನಾದ ಆ ರಾವಣ ಮತಿಹೀನನಾಗಿ ಖಡ್ಗ ಹಿಡಿದು ಸೀತೆಯನ್ನು ಕೊಂದು ಬಿಡುವೆನೆಂದು ಹೊರಟನಂತೆ.
ಎಂಥ ನೀಚ ರಾಕ್ಷಸ! ಸಹೋದರ, ಆ ಪಾಪಿ ನನ್ನ ಅತ್ತಿಗೆಯನ್ನು ಸಮೀಪಿಸುವ ಮೊದಲೇ ಅವನ ಹತ್ತು ತಲೆಗಳನ್ನು ಕತ್ತರಿಸಿ ಬರುತ್ತೇನೆ. ಅಪ್ಪಣೆ ಕೊಡು ಸಹೋದರ.
ಸಾವಧಾನ ಲಕ್ಷ್ಮಣ, ಸಾವಧಾನ.
ಪ್ರಹಸ್ತ, ನೀನು ನನ್ನ ಪ್ರಧಾನ ಅಮಾತ್ಯ, ಮಹಾದಂಡನಾಯಕ. ನಿನ್ನ ಸ್ವಾಮಿ ನಿಷ್ಠೆಯಲ್ಲೂ ಶೌರ್ಯ ಪರಾಕ್ರಮಗಳಲ್ಲೂ ಕೊರತೆ ಇರಲಿಲ್ಲ. ಆದರೆ ನೀನು ಮಂತ್ರಿಯಾಗಿ ನಿರ್ವಹಿಸಬೇಕಾದ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಿದೆಯಾ? ರಾಜನಾದವನು ತಪ್ಪಿ ನಡೆದಾಗ ಅವನಿಗೆ ಸೂಕ್ತ ಸಲಹೆಯನ್ನು ನೀಡಿ ಅವನಿಗೆ ವಾಸ್ತವಾಂಶವನ್ನು ತಿಳಿಸಬೇಕಿತ್ತಲ್ಲವೇ? ಆದರೆ ನೀನು ನನ್ನ ಹುಚ್ಚು ಆಕ್ರೋಶಗಳಿಗೆ, ಆವೇಶಗಳಿಗೆ ತುಪ್ಪ ಸುರಿದೆ. ನಾನು ಯುದ್ಧವನ್ನು ಗೆದ್ದೇ ಗೆಲ್ಲುವೆನೆಂಬ ಅಹಂಕಾರಕ್ಕೆ ಬೆಂಬಲಿಸಿದೆ. ನಂತರ ಹಲವು ವೀರರ ಜೊತೆ ನೀನು ಬಲಿಯಾದ. ಹೇಳು ಪ್ರಹಸ್ತ, ನೀನು ನನಗೆ ಒಳ್ಳೆಯದನ್ನು ಮಾಡಿದೆಯಾ, ಕೆಟ್ಟದ್ದನ್ನು ಮಾಡಿದೆಯಾ? ಸೋದರ ಕುಂಭಕರ್ಣ, ನೀನು ಅಸಹಾಯ ಶೂರ, ಅಪರಿಮಿತ ಪರಾಕ್ರಮಿ. ನಿನ್ನನ್ನು ನಾನು ಎಷ್ಟು ನಂಬಿದ್ದೆ. ನೀನು ರಣರಂಗಕ್ಕೆ ಕಾಲಿಟ್ಟು ಘರ್ಜಿಸಿದ ಕೂಡಲೇ ವಿಜಯಲಕ್ಷ್ಮಿಯು ವಿಜಯಮಾಲೆಯನ್ನು ಹಿಡಿದು ಧಾವಿಸಿ ಬರುವಳು ಎಂದುಕೊಂಡಿದ್ದೆ. ಆದರೆ ಏನಾಯಿತು? ಆಕಾಶಕ್ಕೆ ಹಾರಬಲ್ಲ ಧೀರ ಹಳ್ಳದಲ್ಲಿ ಜಾರಿ ಬಿದ್ದಂತಾಯಿತು.
ನೀನು ಹೇಳಿದ್ದೆ ಸೋದರ, ಸೀತಾಪಹರಣ ಒಳ್ಳೆಯದಲ್ಲ, ಸೀತೆಯನ್ನು ಹಿಂದಿರುಗಿಸುವುದೇ ಸೂಕ್ತ ಎಂದು ಹೇಳಿದ್ದೆ. ಆದರೆ ಆದರೆ ಏಕೆ ಪಟ್ಟು ಹಿಡಿಯಲಿಲ್ಲ? ಸೋದರ ವಾತ್ಸಲ್ಯದ ಹಿನ್ನೆಲೆಯಲ್ಲಿ ನನ್ನ ತಪ್ಪುಗಳನ್ನು ಲೆಕ್ಕಿಸದೆ ರಣಯಜ್ಞದಲ್ಲಿ ಭಸ್ಮವಾಗಿ ಬಿಟ್ಟೆ. ಸೋದರ, ನೀನು ನೀನು ಪಟ್ಟು ಹಿಡಿದಿದ್ದರೆ ನಾನು ಖಂಡಿತ ಒಪ್ಪುತ್ತಿದ್ದೆ. ನಾನಿಂಥ ಚಿಂತಾಜನಕ ಸ್ಥಿತಿಗೆ ಬರುತ್ತಿರಲಿಲ್ಲವೋ ಏನು? ಹೇಳು ಕುಂಭಕರ್ಣ, ನೀನು ನನಗೆ ಒಳ್ಳೆಯದು ಮಾಡಿರುವೆಯೋ ಕೆಟ್ಟದ್ದು ಮಾಡಿರುವೆಯೋ?
ಅಂತಹ ಪ್ರಯತ್ನ ಮಾಡಿದರೆ ಅದನ್ನು ತಡೆಯಲು ನಾವೆಲ್ಲರೂ ಧಾವಿಸಲೇಬೇಕಾಗುತ್ತದೆ. ನೀನೊಬ್ಬನೇ ಅಲ್ಲ.
ಪ್ರಭು ರಾಮಚಂದ್ರ, ಲಕ್ಷ್ಮಣ, ಶಾಂತರಾಗಿ. ಆ ರಾವಣ ಹೊಡೆದ್ದೇನೋ ನಿಜ, ಆದರೆ ಅವನ ಪ್ರಯತ್ನ ತಪ್ಪಿದೆ.
ವಿವೇಕ ಮರಳಿ ತನ್ನ ತಪ್ಪಿನ ಅರಿವಾಗಿ ತನ್ನ ಮನಸ್ಸನ್ನು ಬದಲಿಸಿರಬೇಕು.
Sriram ಕೆರಳಿದರೆ ತನಗೆ ಉಳಿಗಾಲವಿಲ್ಲವೆಂದು ಹಿಂಜರಿಗಿರುತ್ತಾನೆ.
ಇಲ್ಲ, ಆ ಕಾರಣವಲ್ಲ. ರಾವಣನ ಅಮಾತ್ಯರಲ್ಲಿ ಒಬ್ಬನಾದ ಸುಪಾರ್ಶ್ವನೆಂಬುವವನು ಪರಿಪರಿಯಾಗಿ ಹೇಳಿ ರಾವಣ ತನ್ನ ಪ್ರಯತ್ನವನ್ನು ಕೈಬಿಡುವಂತೆ ಒಪ್ಪಿಸಿದನಂತೆ.
ಇಂದು ಸುಮ್ಮನಾದವನು ಮತ್ತೆ ಅಂತ ಪ್ರಯತ್ನ ಮಾಡುವುದಿಲ್ಲವೆಂದು ಹೇಳಲಿಕ್ಕಾಗದು.
ಅವನು ಮತ್ತೆ ಅಂತ ಪ್ರಯತ್ನ ಮಾಡುವ ಮೊದಲೇ ನಾವು ಅವನನ್ನು ಸಂಹರಿಸಬೇಕು.
ಹೌದು, ಅದಕ್ಕೀಗ ಸಕಾಲವಾಗಿದೆ. ನಾವು ಆ ರಾವಣ ಯುದ್ಧ ಭೂಮಿಗೆ ಬರಲಿ ಎಂದು ಕಾಯುವುದು ಬೇಡ. ನಾವೇ ಆ ರಾಕ್ಷಸರೊಂದಿಗೆ ಯುದ್ಧ ಆರಂಭಿಸೋಣ. ಅವನು ಬಂದೇ ಬರುತ್ತಾನೆ. ಆದಷ್ಟು ಬೇಗ ಆ ರಾವಣನ ಸಂಹಾರವಾಗಬೇಕು.
Jai Sriram, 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 Jai Sriram.
Meghanada, ನನ್ನ ಪ್ರಿಯ ಪುತ್ರ, ಇಂದ್ರನನ್ನೇ ಜಯಿಸಿದ ಇಂದ್ರಜಿತು ನನ್ನ ಹಲವು ಪುತ್ರರಲ್ಲಿ ನನಗೆ ಅತ್ಯಂತ ಪ್ರೀತಿ ಪಾತ್ರನಾದವನು. ಇಡೀ ದಾನವ ವೀರರಲ್ಲಿ ನಿನ್ನಂತಹ ವೀರ ಇನ್ನೊಬ್ಬನಿಲ್ಲ. ಯಾರಿಂದಲೂ ತಂದುಕೊಡಲಾಗದಂತಹ ಜಯವನ್ನು ನೀನು ತಂದುಕೊಡುವೆ ಎಂದು ನಾನು ಭರವಸೆ ಇಟ್ಟುಕೊಂಡಿದ್ದೆ. ನೀನು ಯುದ್ಧರಂಗದಲ್ಲಿ ಹಲವು ಸಲ ಮಿಂಚಿದ್ದಿ. ಇನ್ನೇನು ಇನ್ನೇನು ಗೆಲ್ಲಬೇಕು? ಏನಾಯಿತು ಏನಾಯ್ತು? ಮರಣವೇ ನಿನ್ನ ಅಂತಿಮ ಫಲಿತಾಂಶವಾಯಿತು. ಆದರೆ ಪುತ್ರನಾಗಿ ನೀನು ನಿನ್ನ ಕರ್ತವ್ಯವನ್ನು ಮಾಡಿಲ್ಲವೆಂದು ನನಗೆ ಈಗ ಅನ್ನಿಸುತ್ತಿದೆ. ನನ್ನ ಅಧರ್ಮವನ್ನು ನೀನೇಕೆ ಖಂಡಿಸಲಿಲ್ಲ ಪುತ್ರ? ಏಕೆ ಖಂಡಿಸಲಿಲ್ಲ? ನೀವು ನನಗೆ ಒಳ್ಳೆಯದು ಮಾಡಿದಿರೋ, ಕೆಟ್ಟದ್ದು ಮಾಡಿದಿರೋ ಹೇಳಿ ಹೇಳಿ. ಯಾರು ಯಾರು ನನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತಾರೆ? ನೀವಲ್ಲದೆ ನನ್ನ ಪ್ರಶ್ನೆಗೆ ಯಾರು ಉತ್ತರ ಕೊಡುತ್ತಾರೆ? ಯಾರು ಉತ್ತರ ಕೊಡುತ್ತಾರೆ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.